ನಿನ್ ಮ್ಯಾಲ ಇದ್ದಿದ್ದ ಪಿರುತಿಗೆ ನನ್ನ ಜೀವನ ಶೈಲಿನೇ ಬದಲಾಯಿಸ್ಕೊಂಡಿದ್ದೋ ನಾನು. ನನ್ನ ಜೀವ, ನನ್ನ ಜೀವನನೇ ನಿನ್ಗೋಸ್ಕರ ಮುಡುಪಾಗಿಟ್ಟಿದ್ದೆ. ಒಪ್ಕೋತೀನಿ, ಒಂದೇ ಒಂದ್ ಕಿತ ಮಾಡದೇ ಇರೋ ತಪ್ಪಿಗೆ ಜೈಲ್ಗೋದೆ. ಆದ್ರೆ ಆ ಜೈಲ್ನ ಕುಂತ್ಕೊಂಡು ನನ್ನ ಅಮ್ಮಿ ನನ್ನ ನೋಡಕ್ ಬರ್ತಾಳೆ ಅಂತ ಪ್ರತಿ ದಿನ ಪ್ರತಿ ಕ್ಷಣನೂ ಕಾಯ್ತಾ ಇದ್ದೆ. ಆದ್ರೆ ನೀನೇನ್ ಮಾಡಿದೆ? ಮನ್ಸನ್ನ ಕಲ್ ಬಂಡೆ ಮಾಡ್ಕೊಂಡು ಅವನ್ ಸತ್ತವನ ಬದುಕವನ ಅಂತನೂ ತಿರುಗ್ ನೋಡ್ಲಿಲ್ಲ. ಎಲ್ಲ ಆದ್ಮೇಲೆ ಜೈಲಿಂದ ಹೊರಗಡೆ ಬಂದು ಹೊಸ ಜೀವನ ಕಟ್ಕೋಬೇಕು, ನನ್ಗೋಸ್ಕರ ಅಲ್ಲ ಅಂದ್ರೂ ನನ್ನವ್ರಿಗೋಸ್ಕರ ಬದುಕಬೇಕು ಅನ್ಕೊಂಡಿದ್ದೆ. ಅವಾಗ ನೀನ್ ಮತ್ತೆ ವಾಪಸ್ ಬಂದೆ. ಮತ್ತೆ ವಾಪಸ್ ಬಂದೋಳು ಹೊಸ ಆಸೆ ಹುಟ್ಸಿ ಅವನ್ ಯಾರೋ ಡಾಕ್ಟ್ರು ಹೊಡೆದೆ ಅನ್ಬಿಟ್ಟು ಮತ್ತೆ ವಿಚಾರಿಸ್ದೆ, ಏನೂ ತಿಳ್ಕೊಳ್ದೆ ನನ್ನನ್ನು ಅರ್ಧ ದಾರಿಲಿ ಬಿಟ್ಟೋದೆ.
Gowri Shankara.